ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. Friends, ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಈ ಯೋಜನೆಯಿಂದ ಪ್ರತಿ ಹದಿನೈದು ಸಾವಿರ ತಗೋತಾ ಇದ್ದಾರೆ. ನೀವು ಕೂಡ ಅರ್ಜಿ ಹಾಕಿಲ್ಲ ಅಂದರೆ ಬೇಗ ಅರ್ಜಿ ಹಾಕಿದ್ರೆ ನಿಮಗೂ ಕೂಡ ಹದಿನೈದು ಸಾವಿರ ಬರುತ್ತೆ ಅಂತ ಹೇಳ್ತಾ ಈ ಯೋಜನೆ ಬಗ್ಗೆ ಸ್ವಲ್ಪ ನಿಮಗೆ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ವಿಡಿಯೋನೆಲ್ಲೂ ಕೂಡ ಸ್ಕಿಪ್ ಮಾಡಬಾರ್ದು. ಸ್ಕಿಪ್ ಮಾಡೋದ್ರಿಂದ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಮೊದಲಿಂದ ಕೊನೆ ತನಕ ವಿಡಿಯೋ ವಾಚ್ ಮಾಡಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರು ಕೂಡ ಹೊಸ ಹೊಸ ಅಪ್ಡೇಟ್ಸ್ಗಳನ್ನ ತಿಳ್ಕೊತೆ ಹೋಗ್ತಾರೆ. ಓಕೆ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸ್ನೇಹಿತರೆ, ಪಿ ಎಂ ವಿಶ್ವಕರ್ಮ ಕೇಂದ್ರ ವಲಯದ ಯೋಜನೆಯಾಗಿದ್ದು, ತಮ್ಮ ಕೈ ಮತ್ತು ಉಪಕರಣಗಳೊಂದಿಗೆ ಕೆಲಸ ಮಾಡುವ ಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿಗಳಿಗೆ ಅಂತ್ಯದಿಂದ ಕೊನೆಯವರೆಗೂ ಬೆಂಬಲವನ್ನು ಒದಗಿಸಲು ಪ್ರಧಾನಮಂತ್ರಿಯವರು ಹದಿನೇಳನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾರಂಭಿಸಿದ್ದರು. ಸ್ನೇಹಿತರೆ, ಈ ಯೋಜನೆಯು ಹದಿನೆಂಟು ವ್ಯಾಪಾರಿಗಳಲ್ಲಿ ತೊಡಗಿರುವ ಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿಗಳನ್ನು ಒಳಗೊಳ್ಳಲಾಗುತ್ತದೆ. ಬಡಗಿ, ಬೋಟ್ ಮೇಕರ್, ಆರ್ಮರ್ ಕಮ್ಮಾರ, ಸುತ್ತಿಗೆ ಮತ್ತು ಟೂಲ್ ಕಿಟ್ ತಯಾರಕ, ಬೀಗಕರ, ಕಲ್ಲು ಒಡೆಯುವನು, ಚಮ್ಮಾರ, ಪಾದರಕ್ಷೆ ಕುಶಲಕರ್ಮಿ, mason, basket, mat, boot maker, coir maker, ಗೊಂಬೆ ಮತ್ತು ಆಟಿಕೆ ತಯಾರಿಕ, ಬಾರ್ಬರ್, ದೋಬಿ, ದರ್ಜಿ ಮತ್ತು ಮೀನುಗಾರಿಕೆ ನೆಟ್ ಮೇಕರ್, ಸಾಕಷ್ಟು ಕುಶಲಕರ್ಮಿಗಳು ಮತ್ತು ಕರಕುಶಲ ವ್ಯಕ್ತಿಗಳಿಗೆ ಪ್ರಯೋಜನಗಳು ಅಂತಲೇ ಹೇಳ್ಬೋದು. ಈ ಯೋಜನೆಯು ಕುಶಲಕರ್ಮಿಗಳು ಮತ್ತು ಕುಶಲ ವ್ಯಕ್ತಿಗಳಿಗೆ ಈ ಕೆಳಗಿನ ಪ್ರಯೋಜನಗಳನ್ನು ಒದಗಿಸಲಾಗುತ್ತದೆ ಸ್ನೇಹಿತರೆ. ಅಂದರೆ ನಿಮಗೆ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಅಂತಲೇ ಹೇಳ್ಬೋದು. ಐದು ಏಳು ದಿನಗಳ ಮೂಲ ತರಬೇತಿ ಮತ್ತು ಹದಿನೈದು ದಿನ ಅಥವಾ ಅದಕ್ಕಿಂತ ಹೆಚ್ಚಿನ ಸುಧಾರಿತ ತರಬೇತಿ ರು ದಿನಕ್ಕೆ ಐನೂರು ರೂಪಾಯಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದರ ಜೊತೆ ಮೇಲುದರ ಮುಕ್ತ ಉದ್ಯಮಿ ಅಭಿವೃದ್ಧಿ ಸಾಲಗಳು ಎರಡು ಹಂತದಲ್ಲಿ ಮೂರು ಲಕ್ಷ ರೂಪಾಯಿನ ಕೊಡಲಾಗುತ್ತದೆ. ಒಂದು ಲಕ್ಷ ಮತ್ತು ಎರಡು ಲಕ್ಷಕ್ಕೆ ಅನುಕ್ರಮವಾಗಿ ಹದಿನೆಂಟು ತಿಂಗಳು ಮತ್ತು ಮೂವತ್ತು ತಿಂಗಳುಗಳ ಅವಧಿಯೊಂದಿಗೆ ರಿಯಾಯಿತಿ ದರದಲ್ಲಿ ಐದು ಪರ್ಸೆಂಟ್ಗೆ ನಿಗದಿಪಡಿಸಲಾಗುತ್ತದೆ ಸ್ನೇಹಿತರೆ. ಭಾರತದ ಸರ್ಕಾರವು ಎಂಟರಷ್ಟು ಸಹಾಯಧನದೊಂದಿಗೆ ಮೂಲ ತರಬೇತಿಯನ್ನು ಪೂರ್ಣಗೊಳಿಸಿದ ಫಲಾನುಭವಿಗಳು ರೂವರೆಗೂ ಮೊದಲ ಹಂತದ ಕ್ರೆಡಿಟ್ ಬೆಂಬಲವನ್ನು ಪಡೆಯಲು ಅರ್ಹರಾಗಿರುತ್ತಾರೆ ಅಂತಲೇ ಹೇಳ್ಬೋದು. ಒಂದು ಲಕ್ಷ ಎರಡನೇ ಸಾಲದ ಭಾಗವು ಒಂದನೇ ಕಂತನ್ನು ಪಡೆದುಕೊಂಡು ಪ್ರಯಾಣಿತ ಸಾಲದ ಖಾತೆಯನ್ನು ನಿರ್ವಹಿಸಿದ ಮತ್ತು ತಮ್ಮ ವ್ಯವಹಾರದಲ್ಲಿ ಡಿಜಿಟಲ್ ವಹಿವಾಟುಗಳನ್ನು ಅಳವಡಿಸಿಕೊಂಡು ಅಥವಾ ಸುಧಾರಿತ ತರಬೇತಿ ಪಡೆದ ಫಲಾನುಭವಿಗಳಿಗೆ ಲಭ್ಯವಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಮೊತ್ತದ ಪ್ರತಿ ಡಿಜಿಟಲ್ ವಹಿವಾಟಿಗೆ ಒಂದು ಗರಿಷ್ಠ ನೂರು ವಹಿವಾಟುಗಳಾಗಿರಬೇಕು ಸ್ನೇಹಿತರೆ. ಮಾಸಿಕ ಪ್ರತಿ ಡಿಜಿಟಲ್ ಪೇ ಔಟ್ ಅಥವಾ ರಸೀದಿಗಾಗಿ ಫಲಾನುಭವಿಯ ಖಾತೆಗೆ ಜಮಾ ಮಾಡಲಾಗುತ್ತದೆ ಅಂತಲೇ ಹೇಳ್ಬೋದು. ಗುಣಮಟ್ಟದ ಪ್ರಮಾಣೀಕರಣ, ಬ್ರ್ಯಾಂಡಿಂಗ್, ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳಾದ ಜಿಮ್, ಜಾಹೀರಾತು, ಪ್ರಚಾರ ಮತ್ತು ಇತರ ಮಾರ್ಕೆಟಿಂಗ್ ವಹಿವಾಟುಗಳಿಗೆ ಮೌಲ್ಯ ಸರಪಳಿಗೆ ಸಂಪರ್ಕವನ್ನು ಸುಧಾರಿಸಲು ಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿಗಳಿಗೆ ಮಾರ್ಕೆಟಿಂಗ್ ಬೆಂಬಲವನ್ನು ಒದಗಿಸಲಾಗುತ್ತದೆ ಸ್ನೇಹಿತರೆ.
ಮೇಲೆ ಎಲ್ಲನೂ ಇವಾಗ ಹೇಳಿದ್ನಲ್ಲ ಸ್ನೇಹಿತರೆ, ಎಲ್ಲನೂ ತಿಳಿಸಿದ ಪ್ರಯೋಜನಗಳ ಜೊತೆಗೆ ಔಪಚಾರಿಕ ಎಂ ಎಸ್ ಎಂ ಇ ಪರಿಸರ ವ್ಯವಸ್ಥೆಯಲ್ಲಿ ಉದ್ಯಮಿಗಳಾಗಿ ಉತ್ತಮ ಸಹಾಯ ವೇದಿಕೆಯಲ್ಲಿ ಫಲಾನುಭವಿಗಳನ್ನು ಯೋಜನೆಯ ಆನ್ಬೋರ್ಡ್ ಮಾಡುತ್ತದೆ ಅಂತಲೇ ಹೇಳ್ಬೋದು. ಪಿ ಎಂ ವಿಶ್ವಕರ್ಮ ಪೋರ್ಟಲ್ನಲ್ಲಿ ಆಧಾರ್ ಆಧಾರಿತ ಬಯೋಮೆಟ್ರಿಕ್ ದೃಢೀಕರಣದೊಂದಿಗೆ ಸಾಮಾನ್ಯ ಸೇವಾ ಕೇಂದ್ರಗಳ ಮೂಲಕ ಫಲಾನುಭವಿಗಳು ನೋಂದಣಿಯನ್ನು ಮಾಡಲಾಗುತ್ತದೆ. ಫಲಾನುಭವಿಗಳ ದಾಖಲೆಯನ್ನು ಮೂರು ಹಂತದ ಪರಿಶೀಲನೆ ಅನುಸರಿಸುತ್ತದೆ ಸ್ನೇಹಿತರೆ. ಇದರಲ್ಲಿ ಗ್ರಾಮ ಪಂಚಾಯಿತಿ ಯು ಎಲ್ ಬಿ ಮಟ್ಟದಲ್ಲಿ ಪರಿಶೀಲನೆ, ಜಿಲ್ಲಾ ಅನುಷ್ಠಾನ ಅನುಷ್ಠಾನ ಸಮಿತಿಯಿಂದ ಪರಿಶೀಲನೆ ಮತ್ತು ಶಿಫಾರಸು ಮತ್ತು ಸ್ಕ್ರೀನಿಂಗ್ ಸಮಿತಿಯಿಂದ ಅನುಮೋದನೆ ಇರುತ್ತದೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ಒಂದು ಸಲ ಚೆಕ್ ಮಾಡಿ ನಿಮಗೆ ಎಷ್ಟು ಕಡಿಮೆ ಕೆಲಸದಲ್ಲಿ ತಗೊಂಡ್ರೆ ನೀವು ಹದಿನೈದು ಸಾವಿರದಿಂದ ಹಿಡಿದು ಎರಡು ಲಕ್ಷ, ಮೂರು ಲಕ್ಷ ತನಕನೂ ನೀವು ಸಾಲ ಸಹಾಯಧನ ಪಡಿಬೋದು ಅಂತಲೂ ತಿಳಿಸಿದ್ದಾರೆ ಸ್ನೇಹಿತರೆ. ಯಾವ ರೀತಿ ಕೆಲಸದವ್ರಿಗೆಲ್ಲ ಕೊಡ್ತೀವಿ ಅಂತ ಹೇಳಿದಾರಲ್ವ, ಸೊ ನೀವು ಏನಾದರೂ ಸಾಲ ಸಹಾಯಧನ ಪಡಿಬೇಕು ಅಂತಂದರೆ ಹೋಗಿ ನಿಮ್ಮ ಹತ್ತಿರ ಸೇವಾ ಕೇಂದ್ರಗಳಲ್ಲಿ ಅರ್ಜಿ ಸಲ್ಲಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟ್ ತೊಗೊಂಡು ಬರ್ತೀನಿ. Thank you for watching.